ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಸಾರಿ ಶಾಪಿಂಗ್ ನಾವು ಮಾಡೋಣ ಅಂತ ನಾವು ಕಲ್ಲೂರಿಗೆ ಬಸ್ಸಲ್ಲಿ ಹೊರಟ್ವಿ. ಗುಬ್ಬಿ ಬಸ್ ಸ್ಟ್ಯಾಂಡಿಂದ ಕಲ್ಲೂರನ್ನೇನೋ ತಲುಪಿದ್ವಿ. ಆ ಕಡೆ ಕಲ್ಲೂರಿಗೆ ಒಂದು ಆಟೋನೂ ಇಲ್ಲ, ಬಸ್ಸು ಇಲ್ಲ. ಹಾಗೆ ಇನ್ನು ವೆಯ್ಟ್ ಮಾಡಿ ಎರಡೂವರೆಗೆ ಬಸ್ ಬರುತ್ತೆ ಅಂತ ಹೇಳಿದ್ರು. ನಾವು ಹೋಗಿದ್ದಾಗಲೇ ಇಲೆವೆನ್ ಓ ಕ್ಲಾಕಿಗಾಗಲೇ ತಲುಪಿದ್ವಿ. ಇನ್ನು ಎರಡೂವರೆವರೆಗೂ ವೆಯ್ಟ್ ಮಾಡಬೇಕಲ್ಲ ಅಂತ ತುಂಬಾ ಬೇಗ ಹೋಗೋಣ ಅಂತ ನಾವು ಆಟೋದಲ್ಲಿ ಹೋದ್ವಿ. ಆಟೋದಲ್ಲಂತೂ ಸಿಕ್ಕಾಬಟ್ಟೆ ರೇಟು. ಇರೋ ಆರು ಕಿಲೋಮೀಟರ್ಗೆ ಮುನ್ನೂರು ರೂಪಾಯಿನ ತೊಗೊಂಡ್ರು ಆಟೋದವರು. ಇರಲಿ, ಟೈಮ್ ಸೇವ್ ಆಯಿತು ಅಂತ ಹೋದ್ವಿ. ಹಾಗೆ ಕಲ್ಲೂರನ್ನೇನೋ ತಲುಪಿದ್ವಿ. ಬೀದಿ ಬೀದಿಗೂ ಮನೆ ಮನೆಗೂ ಕೂಡ ಕಲ್ಲೂರಲ್ಲಿ ಅಂಗಡಿಗಳಿದ್ದಾವೆ. ಹಾಗೆ ನಮ್ಗೆ ಫಸ್ಟ್ ಟೈಮ್ ಹೋಗಿದ್ರಿಂದ ಯಾವುದೋ ಒಂದು ದೊಡ್ಡ ಅಂಗಡಿಗೆ ಹೋಗಿದ್ವಿ. ಅದು ಯಾವುದು ಅಂತ ಹೆಸರು ಹೇಳಲ್ಲ, ಬಟ್ ಅಲ್ಲಿ ಸೀರೆಗಳೆಲ್ಲ ತೋರಿಸಿದ್ರು. ಬಟ್ ನನಗೇನೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸುಮ್ಮನೆ ನೋಡಿಕೊಂಡು ಬೇರೆ ಅಂಗಡಿಗೆ ಹೋಗೋಣ, ಬರೋದೇನೋ ಬಂದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ನಾವು ನೋಡಿದ್ವಿ.
ಬಟ್ಟೆ ಅಂಗಡಿಲಿ ಕೆಲಸ ಮಾಡೋರೆಲ್ಲ ತುಂಬಾ ಅದ್ಭುತವಾಗಿ ನಮಗೆ ರೆಸ್ಪಾನ್ಸನ್ನು ಮಾಡಿದ್ರು. ನಮಗೆ ಅಲ್ಲಿ ಕ್ವಾಲಿಟಿಗೂ ಮತ್ತು ರೇಟ್ಗೂ ಮ್ಯಾಚ್ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಬೇರೆ ಅಂಗಡಿಗೆ ಬಂದ್ವಿ. ಅಲ್ಲೇ ಬಸ್ ಸ್ಟ್ಯಾಂಡ್ ನಿಯರ್ ಇರುವಂತಹ ಅಪ್ಪು ಸಿಲ್ಕ್ಗೆ ಬಂದ್ವಿ. ನನಗಂತೂ ಬಟ್ಟೆಗಳು ತುಂಬಾ ಇಷ್ಟ ಆಯಿತು. ಹಾಗೆ ಅದು ಹೊಸ ಅಂಗಡಿ ಅಂತೆ, ಇವಾಗ ಬಸವ ಜಯಂತಿ ಇರುವಂತಹ ಅಂಗಡಿ ಅಂತೆ.
ತೆರೆದಿರುವ.
ಬಟ್ ನೀವೇನಾದರೂ ಕಲ್ಲೂರಿಗೆ ಹೋದರೆ ಅಪ್ಪು ಸಿಲ್ಕ್ಗೆ ದಯವಿಟ್ಟು ಭೇಟಿ ಕೊಡಿ. ಅಲ್ಲಿ ಕಡಿಮೆ ರೇಟ್ ಕೂಡ ಇರುತ್ತೆ, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅಂಗಡೀಲಿ ಡಿಸ್ಕೌಂಟ್ ಏನಾದರೂ ಸಿಗತ್ತಾ ಅಂತ ನಾನು ಕೇಳಿದೆ. ಹೌದು ಮೇಡಮ್, ಇದನ್ನು ನಾವು ಹೋಲ್ಸೇಲ್ ಪ್ರೈಸಲ್ಲೇ ನಿಮಗೆ ಕೊಡ್ತಿದ್ದೀವಿ. ನಾವು ನಾವೇ ತಯಾರು ಮಾಡಿ ನೇರ ಗ್ರಾಹಕರಿಗೆ ಮಾರ್ತಾ ಇರೋದ್ರಿಂದ ನಿಮಗೆ ಕಡಿಮೆ ರೇಟಿಗೆ ಬೀಳುತ್ತೆ ಅಂತ ಹೇಳಿದರು. ಈ ಸ್ಯಾರಿನ ನಾನು ತಗೊಂಡೆ. ಇದು ಬಂದ್ಬಿಟ್ಟು ತೌಸಂಡ್ ಫೋರ್ ಹಂಡ್ರೆಡ್. ಅಪ್ಪು ಸಿಲ್ಕಲ್ಲಿ ಕ್ವಾಲಿಟಿ ಹಾಗೆ ನಮಗೆ ಯಾವ ಪ್ರೈಸಲ್ಲಿ ಸಿಗಬೇಕು ಅಂತ ನಾವು ಅಂದ್ಕೊಂಡಿರ್ತೀವೋ ಅದೇ ಪ್ರೈಸಲ್ಲಿ ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಸೀರೆಗಳು ಕೂಡ ಸಿಗ್ತವೆ. ನನಗಂತೂ ತುಂಬಾ ಇಷ್ಟ ಆಯಿತು. ಬೇರೆ ಎಲ್ಲ ಅಂಗಡಿಗಳಲ್ಲಿ ನೋಡಿದ್ರೆ ಅಪ್ಪು ಸಿಲ್ಕಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬಹುದು. ಹಾಗೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಅಡ್ರೆಸ್ಸನ್ನು, ವಿಸಿಟಿಂಗ್ ಕಾರ್ಡನ್ನು ನೋಡಿ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ದಯವಿಟ್ಟು ಅಲ್ಲಿಗೆ ಏನಾದ್ರು ಕಲ್ಲೂರಿಗೆ ಭೇಟಿ ಮಾಡೋರು ಅಪ್ಪು ಸಿಲ್ಕ್ಗೆ ಒಮ್ಮೆ ಭೇಟಿ ಕೊಡಿ ಅಂತ ನಾನು ಹೇಳ್ತೀನಿ.
ಹಾಗೆ ಕಲ್ಲೂರಿಂದ ನಾವು ವಾಪಸ್ ಬಂದು ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆಯನ್ನು ಮಾಡ್ತಿದ್ವಿ.
ಕಮೆಂಟ್ ಮಾಡಿ ಗಾಯ್ಸ್. ಹಾಂ, ಇಲ್ಲಿ ಇದು ಒಬ್ಬಿಟ್ಟು ಹಾಕಕ್ಕಲ್ಲ, ಇದು ಸಪ್ರೇಟು.
ಇವತ್ತಿನ ನಮ್ಮ ವ್ಲಾಗನ್ನು ನಮ್ಮ ವಿಶ್ವಾಸ್
ಹಾಂ
ಹೆಸರು ಬೇಳೆ
ಮಾಡ್ತಿದ್ದಾನೆ.
ಹಾಂ, ಇದನ್ನೇನಂತಾರೆ ಹೆಸರು ಬೇಳೆ ಮಾಡಕ್ಕೆ ಇವಾಗ.
ಬನ್ನಿ ವ್ಲಾಗ್ನ ಹೇಗೆ ಮಾಡ್ತಾನೆ ಅಂತ ನೋಡೋಣ.
ಹಾಂ, ಇದನ್ನ ಈ ಸೊಪ್ಪನ್ನ ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವೆರಡು ಮಿಕ್ಸ್ಚರ್ನ ಏನಂತ ಕರಿತೀರಾ ನೀವು? ಹಾಂ, ಆಮೇಲೆ ನೋಡಿ ಫ್ರೆಂಡ್ಸ್, ಒಬ್ಬಿಟ್ಟು ಈ ಥರನೇ ಎಲ್ಲರೂ ಹಿಂಗೆ ಮಾಡ್ತೀರಾ, ಬೇರೆ ಥರ ಮಾಡ್ತೀರಾ?
ನೋಡಿ ಈ ತರ ನೋಡಿ ಈ ತರ ಉಳಿಸ್ಲಿ ಎಲ್ಲ ಒಗ್ಗರಣೆ ಇಟ್ಟಿದ್ದೀವಿ.
ಹಾಂ, ನೋಡಿ ಈಗ ಹಾಂ ಎಲ್ಲ ಈ ಥರ ಆಗುತ್ತೆ ನೋಡಿ. ಇಲ್ಲಿ ಒಬ್ಬಿಟ್ಟು ಮಾಡೋಕ್ಕೆ ಈ ಥರ ಹಿಟ್ಟು ಕಲ್ಸ್ಕೊಂತಾರೆ ಫ್ರೆಂಡ್ಸ್. ನೀವು ಹಿಂಗೆ ಮಾಡ್ತೀರಾ? ಹಾಂ
ಸ್ವಲ್ಪ ಉಂಡೆ ಇಡಿ.
ಹೇಳು, ನಮ್ಮಮ್ಮ ಇದನ್ನ ಕೈನೇ ಬಳಸೋದು, ಬಳಸಲ್ಲ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಅಲೆ ಒಬ್ಬಟ್ಟು ರೆಡಿ ಆಗಿದೆ. ಇಲ್ಲಿ ಕಾಯಿ ತುರಿಯೋ ಪ್ರೋಗ್ರೆಸ್ ನಡೀತಾ ಇದೆ.
ಜೋರಾಗಿ ಮಾತಾಡಿ ಫ್ರೆಂಡ್ಸ್.
ಆಮೇಲೆ ಇಲ್ಲಿ ಇನ್ನೊಂದು ಹೂರ್ಣ ರೆಡಿ ಆಗಿದೆ. ಮತ್ತೆ ನೋಡಿ ಇಲ್ಲಿ ಇದು ಕಾಳು ಎಂತಕ್ಕೆ ನೀವೇ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಇದು ನೋಡಿ, ಇದು ಒಬ್ಬಟ್ಟು ಒಳಗಡೆ ಹಾಕ್ಬಿಟ್ಟು ಮಾಡ್ತಾರೆ. ಒಬ್ಬಟ್ಟು ಮಾಡೋದನ್ನ ಹೇಳ್ಕೊಡ್ತಾರೆ ನೋಡಿ ಇವಾಗ ಮಂಜುಳಾ ಅವರು.
ಹೇಳಿ ಮಂಜುಳಾ ಅವರೇ, ಎಲ್ಲ ನಿಮ್ಮ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ.
ಇದು ಕಣಕ್ಲು ಚಿರೋಟಿ ರವೆ, ನಾವು ಮೈದಾ ತಿನ್ನಲ್ಲ.
ಸ್ವಲ್ಪ ಜೋರಾಗಿ ಮಾತಾಡಿ.
ಮೈದಾ ಇಲ್ದಂಗೆ ಒಬ್ಬಿಟ್ಟು ಮಾಡ್ಬೋದು ಫ್ರೆಂಡ್ಸ್. ಹೆಲ್ತಿ ಹೆಲ್ತಿ ಸವಿ ಸವಿ ಆಗಿ ಇರೋ ಒಬ್ಬಿಟ್ಟು ಮಾಡ್ತಾರೆ.
ಇದು ಚಿರೋಟಿ ರವೆ. ಚಿರೋಟಿ ರವೆ ಹಾಕಿ ನಾವು ಮಾಡೋದು. ನಾವು ಮೈದಾ ಆಗ್ಲಿ ಸಕ್ಕರೆ ಆಗ್ಲಿ ನಾವು ಬಳಸಲ್ಲ.
ನಮ್ಮ ಚೋಟನಂತೂ ಹೆವಿ ಡಿಸ್ಟರ್ಬೆನ್ಸ್ ಇತ್ತು ವಿಡಿಯೋ ಮಾಡಬೇಕು.
ಚಿರೋಟಿ ರವೆ ಹಾಕಿ ಹೆಂಗ್ ಮಾಡ್ತೀರಾ ಮೇಡಮ್?
ಅದನ್ನ ಸ್ವಲ್ಪ ಲಾಂಗ್ ಟೈಮು ನೆನ್ಸಿಡ್ತೀವಿ ಚಿರೋಟಿ ರವೆನ. ನೆನ್ಸಿಟ್ಮೇಲೆ ಅದನ್ನ ಮಾಡಿದ್ರೆ ಮೈದಾಗಿಂತಲೂ ತುಂಬಾ ಚೆನ್ನಾಗಿ ಬರುತ್ತೆ, ಹೆಲ್ತ್ಗೂ ಒಳ್ಳೇದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದ್ಸತಿ ಟ್ರೈ ಮಾಡಿ ನೋಡಿ.
ನಿಮ್ಮ ಆರೋಗ್ಯ ಸಲಹೆಗೆ ಧನ್ಯವಾದಗಳು ಮೇಡಮ್.
ಕಿತ್ತೋಗಲ್ವಾ ಹಾಕ್ಬೇಕಾದ್ರೆ?
ಏನ್ ಕಿತ್ತೋಗ್ತೈತೆ?
ಹ್ಮ್ ಇಲ್ಲಿ ನೋಡಿದ್ರೆ ಕಿತ್ತೋಗಿರೋ ತರ ಕಾಣಿಸ್ತೈತೆ. ಮೈದಾನೇ ಇಲ್ಲ, ರವೆನೇ ಇಲ್ಲ, ಹಾ ಊರ್ನೆಲ್ಲ ಆಚೆ ಬರ್ತಿರಂಗೈತೆ.
ಅದು ಬೆಂದ ಮೇಲೆ ಗೊತ್ತಾಗುತ್ತೆ.
ಹ್ಮ್
ಇದನ್ನ ಎಳ್ಳೊಬ್ಬಿಟ್ಟು ಅಂತ ಹೇಳ್ತೀವಿ.
ಹ್ಮ್
ಅಕ್ಕ ಅಂತೂ ಎಲ್ಲ ಅವರೇ ರೆಡಿ ಮಾಡಿದ್ರು ಒಬ್ಬಟ್ಟೆಲ್ಲ. ನನಗಂತೂ ಸ್ವಲ್ಪ ಕೆಲಸನೂ ಮಾಡೋಕ್ಕೆ ಕೊಡಲಿಲ್ಲ, ನಾನು ಸುಮ್ಮನೆ ಹೆಲ್ಪ್ನ ಮಾಡಿಕೊಡ್ತೀನಿ.
ಡಾಕ್ಟರ್ ಲಲಿತಾಕ್ಷಿ ಅವರು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ.
ಕಡಲೆಕಾಳು ಉಳಿಸ್ಲಿ ಮಾಡ್ತಾವ್ರೆ.
ನೋಡಿ ಫ್ರೆಂಡ್ಸ್ ಹೆಂಗ್ ಮಾಡ್ತಾ ಇದ್ದಾರೆ. ಇದು ಈರುಳ್ಳಿ. ಹ್ಮ್ ನೋಡಿ ಎಲ್ಲ ರೆಡಿ ಆಗ್ತಾ ಇದೆ. ಹಾ ಮಾತಾಡ್ತಾರೆ. ಏನ್ ಮಾಡ್ತಿದ್ದೀರಾ ಸ್ವಲ್ಪ ವಿವರಿಸಿರಿ.
ಕಡಲೆಕಾಳು ಉಳಿಸ್ಲಿ ಮಾಡ್ತಾ ಇದೀವಿ.
ಕಡಲೆಕಾಳು ಉಸ್ಲಿ ಮಾಡ್ತಾ ಇದೀವಿ.
ಹಾ
ಇನ್ನೇನಿಲ್ಲ, ಒಗ್ಗರಣೆಗೆ ಇಟ್ಟಿದೀವಿ. ಈಗ ಕಡಲೆಕಾಳು ಹಾಕಿ, ಆನಂತರ ಕೊತ್ತಂಬರಿ ಸೊಪ್ಪು ಹಾಕಿ, ಕಾಯಿ ಹಾಕಿ,
ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಜೀರಿಗೆ ಹಾಕಿ,
ಎಲ್ಲ ಮಾಡಿ
ಒಗ್ಗರಣೆ ಹಾಕಿ ಅಷ್ಟೇ.
ಈರುಳ್ಳಿ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಏನೇನೋ ಹಾಕಿ ಮಾಡ್ತಾರೆ.
ನೋಡಿ
ನೋಡಿ.
ನಮ್ಮ ಕ್ಯಾಮ್ರಾಮ್ಯಾನ್ ವಿಶು ಅಂತೂ ಸುಸ್ತಾಗಿ ಬಂದು ರೆಸ್ಟ್ನ ತಗೊತಿದ್ದ.
ಸರಿಯಾಗಿ ಆಯ್ತಾ ಅಕ್ಕ?
ಒಂದ್ ಸ್ವಲ್ಪ ಹೆಸರು ಬೇಳೆ ನೋಡು.
ಅಕ್ಕ ಇಲ್ಲಿ ನೋಡಿ, ನೋಡಿದ್ರಾ?
ನೋಡ್ದೆ ನೋಡ್ದೆ. ಈ ಹೆಸರು ಬೇಳೆ ನೋಡು ಅಂದ್ರೆ ಕಣ್ಣ ನೋಡ್ರಿ ಅಂತ ಅಲ್ಲ ಕಂಡ್ರೆ, ಒಂದ್ ಸ್ವಲ್ಪ ತಿಂದು ನೋಡ್ರಿ, ಟೇಸ್ಟ್ ಉಪ್ಪು ಖಾರ ಸರಿ ಇದೆಯಾ ಹೇಗೆ ಅಂತ.
ನಮ್ಗೇನ್ ಗೊತ್ತು, ನೋಡು ಅಂದ್ರೆ ನನ್ ತೋರಿಸ್ತೆ.
ಹೌದಾ? ನೋಡಿ ನೋಡ್ಬಿಟ್ರೆ ರುಚಿ ಸಿಕ್ಕುತ್ತಾ?
ಹೆಸರು ಬೇಳೆ ನೋಡು ಅಂದ್ರೆ ಅಕ್ಕ ಇಲ್ಲಿ ನೋಡಿ, ಅಂತ ನಾನು ತೋರಿಸ್ತೆ.
ಅಲ್ಲ, ರುಚಿ ಬೇಡ, ಅಲ್ಲ ರುಚಿ ಬೇಡ, ಬಾಯಿಗೆ ಹಾಕೊಂಡ್ರೆ ರುಚಿ ಸಿಗುತ್ತೆ.
ಕಲ್ಲೂರಿಂದ ಬೇಗನೆ ಬಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆನ ಮಾಡಬೇಕಾಗಿತ್ತು. ತುಂಬಾ ಐಟಮ್ಸ್ನ ಮಾಡಿದ್ವಿ. ಎಳ್ಳೊಬ್ಬಟ್ಟು, ಬೇಳೆ ಒಬ್ಬಟ್ಟು, ಕೋಸಂಬರಿ, ಹಾಗೆ ಕಡಲೆಕಾಳು ಉಸ್ಲಿ, ರಾಗಿ ಶಾವಿಗೆ ಉಪ್ಪಿಟ್ಟು, ಬೋಂಡ, ವಡೆ ಎಲ್ಲನೂ ಕೂಡ, ಅನ್ನ ಸಾಂಬಾರು ಎಲ್ಲನೂ ಕೂಡ ಮಾಡಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಕ್ಕೆ ನಮಗೆ ತುಂಬಾ ಇಷ್ಟ. ನಾವು ಯಾವಾಗಲೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಊಟ ಮಾಡಲ್ಲ, ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ನಾವು ಊಟನ ಮಾಡ್ತೀವಿ. ಅದೇ ಒಂಥರ ನಮಗೆ ಖುಷಿ ಸಿಗತ್ತೆ.
ನೀರೇ ಕೊಟ್ಟಿಲ್ವಾ? ಹ್ಮ್.